ನಮಸ್ಕಾರ, ನಾನು ನಿಮ್ಮ Dvg Voice Kariyappa. ಇವತ್ತು ಈ ವರದಿಯನ್ನ ಪ್ರತಿಯೊಬ್ಬರು ನೋಡಲೇಬೇಕು. ಈ ವರದಿ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ರಾಜನಹಳ್ಳಿ ಮಠದ ಪಕ್ಕದಲ್ಲಿರ್ತಕ್ಕಂಥ ಭಾನುವಳ್ಳಿ ಗ್ರಾಮಕ್ಕೆ ಸಂಬಂಧಪಟ್ಟ ವಿಚಾರ. ಅಲ್ಲಿ ವಾಲ್ಮೀಕಿ ಸಮುದಾಯದ ಮನೆಗಳು ಕಡಿಮೆ ಇದ್ದಾವೆ, ಒಪ್ಕೊಳ್ತೀವಿ. ಬಟ್ ನಾವು ಪ್ರಜಾಪ್ರಭುತ್ವದಲ್ಲಿದ್ದೀವಿ, ಲೀಗಲಿ ಕರೆಕ್ಟ್ ಆಗಿದ್ದೀವಿ ಅಂತ ಆ ಊರಿನ ಗ್ರಾಮಸ್ಥರು ಸರ್ಕಾರಿ ಅಧಿಕಾರಿಗಳಿಗೆ ಮನವರಿಕೆ ಮಾಡಿದರೂ ಸಹ ದ್ವಾರ ಬಾಗಲನ್ನ ಸರ್ಕಾರದವರೇ ಧ್ವಂಸ ಮಾಡಿರ್ತಾರೆ. ಲೀಗಲಿ ಕರೆಕ್ಟ್ ಆಗಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿಯಲ್ಲಿ ಎಚ್ ಶಿವಪ್ಪನವರ ಅಧ್ಯಕ್ಷತೆಯಲ್ಲಿ, ಯಾಕಂದ್ರೆ ಅವಾಗ ಅವರು ಸಕ್ಕರೆ ಖಾತೆ ಸಚಿವರಾಗಿದ್ರು, ಅವಾಗ ಪುಣ್ಯಾನಂದಪುರಿ ಮಹಾಸ್ವಾಮೀಜಿಯವರು ಮೊದಲ ಗುರು, ವಾಲ್ಮೀಕಿ ಸಮಾಜದ ರಾಜನಹಳ್ಳಿ ಮಠದ ಮೊದಲ ಗುರು ಪುಣ್ಯಾನಂದಪುರಿ ಮಹಾಸ್ವಾಮಿಗಳು ಕಟ್ಟಿರ್ತ ಕಟ್ಟಿಸಿರ್ತಕ್ಕಂಥ ಈ ದ್ವಾರಬಾಗಿಲು ವಿತ್ ರೆಕಾರ್ಡ್ ಸಮೇತ ಇದ್ರೂ ಜಿಲ್ಲಾಡಳಿತ ಅದನ್ನ ಧ್ವಂಸಗೊಳಿಸಿದೆ. ಎ ಸಿ ಅವರಾಗಿರ್ಲಿ, ಡಿ ಸಿ ಅವರಾಗಿರ್ಲಿ, ಎಸ್ ಪಿ ಅವರಾಗಿರ್ಲಿ, ಯಾವ ಆದೇಶದ ಮೇರೆಗೆ ಅದನ್ನ ಒಡೆದಿದ್ದಾರೆ ಅನ್ನೋದ್ರ ಬಗ್ಗೆ ಕೇಳಿದ್ರೆ ಅವ್ರ ಉತ್ತರ ಇಲ್ಲ. ಅದಕ್ಕೆ ಸಮಾಜದಲ್ಲಿರ್ತಕ್ಕಂಥ ರಾಜಕಾರಣಿಗಳು, ಮಠಾಧಿಪತಿಗಳು, ಹಿರಿಯರು, ಬುದ್ಧಿಜೀವಿಗಳು, ಜಾತ್ರಾ ಸಮಿತಿ ಅಧ್ಯಕ್ಷತೆ ವಹಿಸಿಕೊಂಡಿರ್ತಕ್ಕಂಥ ದೇವೇಂದ್ರಪ್ಪನವರೇ ಕೇಳಿಸ್ಕೊಳ್ಳಿ, ಜಗಳೂರು ತಾಲೂಕಿಗೆ ಬರೋದಿಲ್ಲ ಹರಿಹರ ಅಂತ ಹೇಳಕ್ ಹೋಗ್ಬೇಡಿ. ತಾಲೂಕು ಮನುಷ್ಯರಿಗಲ್ಲ, ರಾಜಕಾರಣಿಗಳಿಗಲ್ಲ, ಮನುಷ್ಯತ್ವ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಸಮಾಜ ಇಂಪಾರ್ಟೆಂಟ್. ಸಮಾಜದಲ್ಲಿ ಸಮಾಜದ ಮೀಸಲಾತಿಯ ಅಡಿಯಲ್ಲಿ ನೀವು ತಗೊಂಡಿರ್ತಕ್ಕಂಥದ್ದು ಎಂ ಎಲ್ ಎ ಪಟ್ಟ. ಜನರು ಕೇಳೋ ಪ್ರಶ್ನೆಗೆ ಉತ್ತರ ಕೊಡಬೇಕಾಗಿರ್ತಕ್ಕಂಥ ವ್ಯಕ್ತಿಗಳೇ ತಪ್ಪು ಮಾಡಿದಾಗ ಜನರು ಯಾರ ಹತ್ರ ಹೋಗಿ ಉತ್ತರ ಕೇಳಬೇಕು?
ಇತಿಹಾಸ ಇರ್ತಕ್ಕಂಥ ಸಮಾಜ, ಸಾವಿರಾರು ವೀರರು, ಶೂರರು, ಧೀರರು. ಅಷ್ಟೆಲ್ಲ ಏಕೆ, ಭಾರತಕ್ಕೆ ಸ್ವತಂತ್ರ ಕೊಟ್ಟ ಮೊದಲ ಸಾಲಿನಲ್ಲಿರುವ ಹಲಗಲಿ ಬೇಡರು ಇರ್ತಕ್ಕಂಥ ವಾಲ್ಮೀಕಿ ಸಮಾಜದವರು. ನಾಚಿಕೆನಾದ್ರೂ ಆಗುತ್ತ ನಿಮಗೆ ಧ್ವನಿ ಎತ್ತದೆ ಇರ್ತಕ್ಕಂಥ ವ್ಯಕ್ತಿಗಳಿಗೆ? ನೋಡಿ, ಯಾರು ಕನ್ಫ್ಯೂಸ್ ಆಗ್ಬೇಡಿ, ನನ್ ಕನ್ಫ್ಯೂಸ್ ಮಾಡಬೇಡಿ, ನೀವು ಸಹ ಕನ್ಫ್ಯೂಸ್ ಆಗ್ಬೇಡಿ. ಕನ್ಫ್ಯೂಸ್ ಮಾಡ್ಸೋರು ಬಹಳ ಜನ ಇರ್ತಾರೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅನ್ನೋದು ಇನ್ನು ಸ್ವಲ್ಪ ಹೊತ್ತಲ್ಲೇ ನಿಮಗೆ ಗೊತ್ತಾಗುತ್ತೆ. ಇವತ್ತು ಇಡೀ ಇತಿಹಾಸ ಇರ್ತಕ್ಕಂಥ ಕನಕದಾಸರನ್ನೇ ಬಿಟ್ಟು ಕೊಟ್ಟಂತ ದಾಸರುಗಳು ನಮ್ಮ ರಾಜಕಾರಣಿಗಳು, ಮಠಾಧಿಪತಿಗಳು. ಹಕ್ಕಬುಕ್ಕರು ಸಹ ನಮ್ಮವರೇ ಎಂದರೂ ಸಹ ಬಿಟ್ಟು ಕೊಡುವುದಕ್ಕೆ ಸಿದ್ಧವಿರುವ ರಾಜಕಾರಣಿಗಳು ಹಾಗೂ ಮಠಾಧಿಪತಿಗಳು. ಇಂಥವ್ರಿಗೆ ನಾವು ಯಾವ ರೀತಿ ಬೆಲೆ ಕೊಡ್ಬೇಕು ಹೇಳಿ? ಬ್ರಿಟಿಷ್ ಪತ್ರಿಕೆಯಲ್ಲಿದೆ. ಬ್ರಿಟಿಷರು ಇತಿಹಾಸವನ್ನ ಯಾರು ಹೆಂಗ್ ಬೇಕಾದ್ರೂ ತಿರುಚಬಹುದು. ಹಲಗಲಿ ಬೇಡರ ಮೊಮ್ಮಕ್ಕಳು ಇನ್ನೂ ಜೀವಂತವಾಗಿದ್ದಾರೆ. ಸಿಂಧೂರ ಲಕ್ಷ್ಮಣನ ವಂಶಸ್ಥರು ಸಹ ಇನ್ನೂ ಸಹ ಬದುಕಿದ್ದಾರೆ. ಅಂತವರನ್ನು ಕರೆದು ಅವರಿಗೆ ಸನ್ಮಾನ, ಅವರಿಗೆ ಗೌರವ ಕೊಡಬೇಕಾಗಿರ್ತಕ್ಕಂಥ ಈ ರಾಜಕಾರಣಿಗಳು, ಈ ಮಠಾಧಿಪತಿ, ವಿಚಾರವಂತರು, ಬುದ್ಧಿವಂತರು, ಬುದ್ಧಿಜೀವಿಗಳು ವರ್ಷಕ್ಕೆ ಐದರಿಂದ ಆರು ಜನಕ್ಕೆ ವಾಲ್ಮೀಕಿ ಪ್ರಶಸ್ತಿ ಕೊಟ್ಬಿಡ್ತಾರೆ, ಆರಾಮ್ಸೆ ಇದ್ಬಿಡ್ತಾರೆ. ವರ್ಷದಲ್ಲಿ ಆರು ತಿಂಗಳು ಜಾತ್ರೆ ಪಟ್ಟಿ ಎತ್ತುತ್ತಾರೆ, ಆರಾಮಾಗಿರ್ತಾರೆ. ಯಾವ್ದಾದ್ರೂ ಒಂದು ಭಾಷಣ, ಯಾವ್ದಾದ್ರು ಒಂದು ಸಭೆ, ಯಾವ್ದಾದ್ರು ಒಂದು ಸ್ಟೇಜ್ ಸಿಕ್ಬಿಟ್ರೆ ನೋಡ್ಬೇಕು ಅವರು. ಆರ್ಭಟದ ಮಾತುಗಳು ಸ್ಟೇಜಿಗೆ ಮಾತ್ರ ಸೀಮಿತವಾಗಿರುತ್ತದೆ. ಮಠಾಧಿಪತಿಗಳೇ, ವಾಲ್ಮೀಕಿ ಜಯಂತಿಯ ದಿನದಂದು ಬಂದು ದಾವಣಗೆರೆಯ ವಂಡ ಸರ್ಕಲ್ ಅಲ್ಲಿ ಏನ್ ಹೇಳಿದ್ದೀರಿ ನೆನಪಿದೆಯಾ? ನಕಲಿ ಜಾತಿ ಪ್ರಮಾಣದ ಪತ್ರದ ಬಗ್ಗೆ ನಾನು ಧ್ವನಿ ಎತ್ತುತ್ತೇನೆ. ಎಲ್ಲೆತ್ತಿದ್ರಿ? ಮಠದಲ್ಲ? ಎಚ್ ಸಿ ಮಾಧವಯ್ಯ ಅವ್ರು ಯಾವ್ದಾದ್ರು ಮಂತ್ರಿ ಆಗ್ಲಿ, ನಮಗೆ ಅದ್ರ ಅವಶ್ಯಕತೆ ಇಲ್ಲ. ನಮ್ಮ ಸಮುದಾಯದ ಮಠದ ಒಳಗಡೆ ಬಂದು ಅಯೋಧ್ಯೆಯಲ್ಲಿರುವ ರಾಮ ನಮ್ಮ ರಾಮಾಯಣದಲ್ಲಿರ್ತಕ್ಕಂಥ ರಾಮ ಅಲ್ಲ ಅಂತ ಹೇಳಿದ್ರು ಸುಮ್ಮನೆ ಕೂತ್ಕೊಂಡಿದಾರಲ್ಲ ಅಲ್ಲಿ ಮೇಲಿರ್ತಕ್ಕಂಥ ರಾಜಕಾರಣಿಗಳು, ಬಂದಿರ್ತಕ್ಕಂಥ ಬುದ್ಧಿಜೀವಿಗಳು, ಎಲ್ಲಿಟ್ಕೊಂಡಿದ್ರಿ ಲದ್ದಿ? ಇನ್ನೊಂದ್ ಸ್ವಲ್ಪ ದಿವಸ ಹೋದ್ರೆ ರಾಮಾಯಣವನ್ನು ಬರದೇ ಇಲ್ಲ, ಅದು ಒಂದು ಕಟ್ಟುಕತೆ ಅಂತ ಹೇಳಿದ್ರು ಸುಮ್ಮನೆ ಇದ್ಬಿಡ್ತೀರನಪ್ಪ ನೀವೆಲ್ಲ ನಾಚಿಕೆಟ್ಟವ್ರು. ಏನ್ ಹೇಳ್ಬೇಕು? ಸತ್ಯ ಇರುವುದನ್ನ ಬಾಯಿ ಬಿಟ್ಟು ಹೇಳುವುದಕ್ಕೆ ನಾಚಿಕೆ ಇಡುವ ನಿಮಗೆ ನಾಚಿಕೆ ಆಗ್ಬೇಕು. ಸತ್ಯ ಇರುವ ಸತ್ಯವನ್ನು ಹೇಳಲಿಕ್ಕೆ ನಿಮಗೆ ನಾಚಿಕೆ ಆಗುತ್ತೆ. ಯಾಕೆ ಕುತ್ಕೊಂಡಿದ್ದೀರಾ ಆ ಒಂದು ಮಠದ ಮೇಲೆ, ಆ ಒಂದು ಮೀಸಲಾತಿಯ ಕ್ಷೇತ್ರದ ಒಳಗಡೆ? ಸರಿ, ನಿಮಗೆ ಹಂಗು ಆಗ್ಬೇಕು, ಹಂಗೆ ಇರ್ಬೇಕು ಅನ್ನಂಗಿದ್ರೆ ಆ ಮೀಸಲಾತಿ ಕ್ಷೇತ್ರದಲ್ಲಿ ಹೋರಾಟ ಮಾಡುವಂತ ಯುವಕರನ್ನ ನಿಲ್ಲಿಸಿ ನಾವು ರಾಜಕೀಯಕ್ಕೆ ತರುತ್ತೇವೆ. ನಿಮಗೆ ತಾಕತ್ತಿದ್ರೆ, ನಿಮಗೆ ಸಮುದಾಯದ ಮೇಲೆ ಅಭಿಮಾನನೇ ಇದ್ರೆ ಹೋಗ್ರಿ ಜನರಲ್ ಕ್ಷೇತ್ರಕ್ಕೆ ಹೋಗಿ ನೀವು ನಿಂತು ಫೈಟ್ ಮಾಡಿ ನೀವು ಗೆಲ್ಲಿ. ನಾವು ಮೀಸಲಾತಿ ಕ್ಷೇತ್ರದಲ್ಲಿ ಹೋರಾಟ ಮಾಡುವಂತ ವ್ಯಕ್ತಿಗಳನ್ನ ನಿಲ್ಲಿಸಿ ಗೆಲ್ಲಿಸಿ ಸಮಾಜವನ್ನ ಹೆಂಗೆ ಕಟ್ಟಬೇಕು ಅನ್ನೋದನ್ನ ನಿಮಗೆ ತಿಳಿಸ್ತೀವಿ. ಆ ತಾಕತ್ತಾದ್ರೂ ನಿಮಗಿದೆಯಾ? ಸಾವಿರಾರು ಕೋಟಿ ಮಾಡ್ಕೊಂಡ ತಕ್ಷಣನೇ ಒಡೆಯ ಆಗಕ್ಕಾಗಲ್ಲ. ಸಾವಿರಾರು ಜನದ ಮನಸ್ಥಿತಿಯನ್ನ ಅರ್ಥ ಮಾಡ್ಕೊಂಡು ಮಾತಾಡ್ತಾನಲ್ಲ ಆ ವ್ಯಕ್ತಿ ಒಡೆಯನಾಗ್ತಾನೆ. ಮಾತೆತ್ತಿದ್ರೆ ಸಾಕು ಹದಿನೈದು ಜನ ಎಂ ಎಲ್ ಎಗಳು, ಮೂರು ಜನ ಎಂ ಪಿಗಳು, ಮೂರು ಜನ ಎಂ ಎಲ್ ಸಿಗಳು ಅಂತ ಹೇಳ್ತಿರಲ್ಲ, ನಾಚಿಕೆ ಆಗ್ಬೇಕು ನಿಮ್ ಅಷ್ಟ್ರಿಗೂ. ಯಾರೇ ಮಾತಾಡ್ತಾ ಇದ್ದೀರಾ ಸಮಾಜದ ಬಗ್ಗೆ? ಒಬ್ರಾದ್ರೂ ಮಾತಾಡ್ತಾ ಇದ್ದೀರಾ ನೀವು? ಇನ್ನು ಎಷ್ಟು ದಿವಸ ಸುಮ್ಮನಿರ್ಬೇಕು? ಮನೆ ನುಗ್ಗಿ ಹೊಡಿತಾರೆ. ವಾಲ್ಮೀಕಿ ಸಮಾಜದವ್ರು ಒಗ್ಗಟ್ಟಾದ್ರೆ ಮನೆ ನುಗ್ಗಿ ಹೊಡಿತಾರೆ. ಯಾವ ಕಾನೂನು, ಕೋರ್ಟು, ಕಚೇರಿ ಬದುಕಿದ್ರೆ ತಾನೇ. ನಾಚಿಕೆ ಆಗ್ಬೇಕು ನಿಮಗೆಲ್ಲ. ಯಾವನೋ ಬರ್ತಾನೆ, ಯಾವನೇನೋ ಅಂತಾನೆ, ಕುತ್ಕೊಂಡಿರ್ತೀರಾ, ಮಾತಾಡಕ್ಕೂ ಯೋಗ್ಯತೆ ಇಲ್ಲ ಅಂತ ಹೇಳಿದ್ಮೇಲೆ ನೀವೆಲ್ಲ ಅಂತ ಜಾಗಕ್ಕೆ ಯಾಕೆ ಹೋಗ್ತೀರಾ? ಪಬ್ಲಿಕ್ಕಿಗಾದ್ರೂ ನಾನು ಅದನ್ನೇ ಹೇಳೋದು, ಸತ್ಯ ತಿಳಿಸ್ಬೇಕು, ತೀಕ್ಷ್ಣವಾಗಿರುತ್ತೆ. ಕಟು ಸತ್ಯ ಯಾವತ್ತಿದ್ರು ಪಾಯ್ಸನ್ ಇದ್ದಾಗೆ, ತಡ್ಕೊಳ್ಳೋ ಗುಂಡಿಗೆ ಇರ್ಬೇಕು ಅವನಿಗೆ. ಏನ್ ಮಾಡ್ತಾ ಇದ್ದೀರಾ ನೀವೆಲ್ಲ? ಸಮಾಜವನ್ನ ಹಡೆಟ್ ಬಿಟ್ಟಿದ್ದೀರಾ ನೀವೆಲ್ಲ.
ಅವನು ಅವನು ಹೇಳ್ತಾನ, ಅವನು ಅವನು ಯಾರೋನು ಬೊಮ್ಮಾಯಿಯವರಿಗೆ ದಾಸನಾಗ್ಬಿಡ್ತಾನೆ ಅಂತ. ಅವ್ನು ದಾಸ, ನಾನ್ ದಾಸನಾಗ್ಬಿಟ್ಟಿ, ನಮ್ ಸಮಾಜ ದಾಸನಾಗ್ಬಿಟ್ಟಿದೆ. ಏ ನೀನು ನೀನ್ ಹೆಂಡ್ರು ಮಕ್ಕಳು ಮಾಡ್ಕೊಳ್ರ ದಾಸಗಿರಿನ? ಸಮಾಜದ ಬಗ್ಗೆ ಮಾತಾಡೋ ಯೋಗ್ಯತೆ ಐತ್ರ ನಿಮ್ಗೆಲ್ಲ? ಏನ್ ಸಮಾಜಕ್ಕೆ ನಿಮ್ಮ ಕೊಡುಗೆ? ಒಬ್ಬರಾದ್ರೂ Jarkiholi family Jarkiholi family Guinness record ಹೋಗುತ್ತೆ. ದಲಿತರು ದಲಿತರು ಅಂತ ಹೇಳ್ಬಿಟ್ಟು ಸಮಾಜನ ಮೂಲೆ ಗುಂಪು ಮಾಡ್ಬಿಟ್ಟಲ್ಲಯ್ಯ. ಸಮಾಜ ಸರ್ವನಾಶ ಆದ್ರೂ ಪರವಾಗಿಲ್ಲ, ನೀವು ಬುದ್ಧ ಬಸವ ಅಂಬೇಡ್ಕರ್ ಅನ್ಕೊಂತಲೇ ಹೋಗ್ಬಿಡಿ. ವಾಲ್ಮೀಕಿ ಸಮಾಜದ ಇತಿಹಾಸ ಪುಟಗಳನ್ನ ತೆಗೆದು ನೋಡ್ರಯ್ಯ. ಎಜುಕೇಟೆಡ್ಗಳು ಇದ್ದೀರಾ ನೀವೆಲ್ಲ. ಇವತ್ತು ಅಂಬೇಡ್ಕರ್ ಅವ್ರನ್ನ ಪೂಜೆ ಮಾಡ್ತಾ ಇದ್ದಾರೆ, ಬುದ್ಧನ್ ಪೂಜೆ ಮಾಡ್ತಾ ಇದ್ದಾರೆ, ಬಸವಣ್ಣನ್ ಪೂಜೆ ಮಾಡ್ತಾ ಇದ್ದಾರೆ. ಅದಕ್ಕಿಂತ ಮುಂಚೆ ಬಂದಿರತಕ್ಕಂತ ತ್ರೇತಾಯುಗದಲ್ಲಿ ಬಂದಿರತಕ್ಕಂತ, ಕ್ರೇತಾಯುಗದಲ್ಲಿ ಬಂದಿರತಕ್ಕಂತ ವಾಲ್ಮೀಕಿಯವ್ರ ಬಗ್ಗೆ ನೀವು ಉಸಿರೆತ್ತಕ್ ಲಾಯಕ್ಕಿಲ್ಲ ಅಂತ ಹೇಳಿದ್ರೆ ಇನ್ನು ಯಾವ್ದು ಸಮಾಜವನ್ನ ಬೆಳೆಸ್ತೀರ ನೀವೆಲ್ಲ? ಕುಟುಂಬ ರಾಜಕಾರಣ ಬೇಕು ನಿಮಗೆಲ್ಲ. ಮತ್ತೆ ಹೋಗಿ ಮಾಡಿ ಕುಟುಂಬ ರಾಜಕಾರಣ ಮಾಡಿ, ವಂಶ ಪರಂಪರೆಯ ಕುಟುಂಬ ರಾಜಕಾರಣ ಮಾಡಿ ನೀವೆಲ್ಲ ಜನರಲ್ ಕ್ಷೇತ್ರದಲ್ಲಿ ನಿಂತು. ಯೋಗ್ಯನಾಗಿ ನಾನು ಸಹ ಹೇಳ್ತಾ ಬರ್ತಾನೇ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಅರ್ಥ ಮಾಡ್ಕೊಂತಾರೆ, ಇವತ್ತಲ್ಲ ನಾಳೆ, ಇವತ್ತಲ್ಲ ನಾಳೆ, ಇವತ್ತಲ್ಲ ನಾಳೆ. ಸುಳ್ಳು ಸುಳ್ಳು ಒಬ್ಬ ಅಧಿಪತಿ, ಮಠಾಧಿಪತಿ. ಏ ಅವರೇ ಒಗ್ಗಟ್ಟಾಗಂಗಿಲ್ಲ, ನಾನೇನ್ ಮಾಡೋಣ? ನಾ ಹೇಳ್ದಂಗೆ ನೀವ್ ಕೇಳ್ರಿ, ನಾನೇನ್ ಯಾವಂತಕ್ಕೇನ್ ಒಂದ್ ರೂಪಾಯಿ ರೊಕ್ಕ ತಕನಕತ್ತೀನ ಏನ್ರಿ ಮಠಾಧಿಪತಿಗಳೇ? ನಿಮ್ ಬಾಯಲ್ಲಿ ಬರೋ ಭಾಷೆಗಳಿವು. ಸಮಾಜದವ್ರು ಒಗ್ಗಟ್ಟಾಗ್ರಿ ಒಗ್ಗಟ್ಟಾಗ್ರಿ ಅಂತಂದ್ರೆ ಪಾಪ ಎಲ್ಲಿರ್ತಾವ ಬಡತನ ಬಡತನ. ವ್ಯವಸ್ಥೆ ಬದಲಾವಣೆ ಮಾಡ್ಲಿ ಅಂತ ನಿಮಗೆಲ್ಲರಿಗೂ ಒಂದು ಟೀಮ್ ಮಾಡಿ ಅಂಬೇಡ್ಕರ್ ಅವ್ರು ಕೊಟ್ಟಿರೋದು ಸಂವಿಧಾನ. ಇದೇ ಬುದ್ಧ ಬಸವ ಅಂಬೇಡ್ಕರ್ ಅವರು ರಾಮಾಯಣದಲ್ಲಿ ಬರುವ ಪುಟಗಳನ್ನು ಓದಿ ಸಂವಿಧಾನದಲ್ಲಿ ಕೆಲವು ಪದಗಳನ್ನು ಸೇರಿಸಿದ್ದಾರೆ. ಹಿಂದೆ ಒಬ್ರು ಹೇಳಿದ್ದಾರೆ, ವಾಲ್ಮೀಕಿಯವರ ಅನುಯಾಯಿಗಳು ಇವರು, ವಾಲ್ಮೀಕಿಯವರ ಫಾಲೋವರ್ಸ್ಗಳು, ಇವರೆಲ್ಲ ವಿಶ್ವಮಾನವರಾಗಿದ್ದಾರೆ. ಆದ್ರೂ ವಾಲ್ಮೀಕಿ ಯಾರು ವಿಶ್ವಮಾನವ ಅಂತ ಯಾರೋ ಒಬ್ರು ಹೇಳ್ತಾರೆ ಅಷ್ಟೇನೆ. ಸಮಾಜದವರಾಗಿ ನೀವೇ ಯಾಕೆ ಹೇಳ್ತಾ ಇಲ್ಲ?
ಭಾಷಣಕ್ಕೆ ಮಾತ್ರ ಸೀಮಿತ ಆಗ್ಬಿಟ್ಟಿದ್ದಾರೆ ನಮ್ಮ ಸಮಾಜದ ಧುರೀಣರು ಅಲ್ವಾ? ಸಮಾಜದ ಧುರೀಣರು ಭಾಷಣಕ್ಕಷ್ಟೇ ಸೀಮಿತ ಆಗಿದ್ದಾರೆ. ಈಗ ಬಂದ್ಬಿಟ್ಟಿದೆ, ಯಾರೋ ಒಬ್ರು ಮಾಡ್ತಾ ಇದ್ದಾರೆ ಮೆಡಿಕಲ್ ಕಾಲೇಜು, ಯಾರೋ ಒಬ್ರು ಹೇಳ್ತಾ ಇದ್ದಾರೆ, ಯಾರೋ ಒಂದು ಟೀಮ್ ಕಟ್ಕೊಂಡಿದ್ದಾರೆ, ಏನೋ ಮಾಡ್ತಾರ ಅವರು, ಅವ್ರನ್ನ ಏನಾದ್ರೂ ಮಾಡಿ ತುಳಿಬೇಕು ಅನ್ನೋ ವಿಚಾರಕ್ಕೆ ನಾವು ಸಹ ಮೆಡಿಕಲ್ ಕಾಲೇಜುಗಳಿಗೆ ಪರ್ಮಿಷನ್ ಕೊಡಿಸ್ತೀವಿ ಅಂತ ಹೇಳ್ಬಿಟ್ರು ಸೋಮಣ್ಣವರು. ಆಯ್ತು, ಒಳ್ಳೇದು, ಎಲ್ಲರೂ ಮಾಡಿ. ಸಮಾಜ ಕೊಟ್ಟಿರ್ತಕ್ಕಂಥ ಕೊಡುಗೆ ಒಬ್ರಿಗೆ ಒಬ್ರಿಗೆ ಅಲ್ಲ, ಇಡೀ ವಿಶ್ವಕ್ಕೆ ಮಾದರಿಯಾಗಿರ್ತಕ್ಕಂಥವ್ರು ವಾಲ್ಮೀಕಿ ಸಮಾಜದವರು. ಮಾಡೋದಕ್ಕೆ ಏನ್ ಸಮಸ್ಯೆ ಆಗಿದೆ ನಿಮಗೆ? ನಾಯಕರು ಒಗ್ಗಟ್ಟಾಗ್ತಾರೆ. ಅವರು ಒಗ್ಗಟ್ಟಾದ್ರು ಅಂತ ಹೇಳಿದ್ರೆ ಜೇನು ಜೇನು ಯಾವ ತರ ಇರುತ್ತೆ, ಆ ಜೇನಿನ ಗೂಡು ಯಾವ ರೀತಿ ಇರುತ್ತೆ, ಒಂದು ಕಲ್ಲು ಹೊಡೆದ್ರೆ ಯಾವ ರೀತಿ ಹೋಗಿ ಮುದ್ರುತ್ತೆ, ಆ ರೀತಿಯಾಗಿ ಮುದ್ರೋ ಸಮಯ ಹತ್ರಕ್ಕೆ ಬಂದಿದೆ. ಬಿಡಿ, ಸುಳ್ಳು ಹೇಳೋದ್ ಬಿಡಿ, ನಾಟಕ ಮಾಡೋದ್ ಬಿಡಿ, ಇರೋ ವಿಚಾರವನ್ನ, ಸತ್ಯ ವಿಚಾರವನ್ನ, ನೇರ ನುಡಿಗಳನ್ನ ತಿಳಿಸಿ. ಅಷ್ಟು ಮಾಡಕ್ಕಾಗಲ್ಲ ಅಂತ ಹೇಳಿದ್ರೆ ನೀವು ನಾಯಕರಾಗಕ್ಕೆ ಲಾಯಕೇ ಇಲ್ಲ. ರಾಜಕಾರಣಿ ಆಗಿರ್ಲಿ, ಮಠಾಧಿಪತಿ ಆಗಿರ್ಲಿ, ಬುದ್ಧಿವಂತರೇ ಆಗಿರ್ಲಿ, ಹೋರಾಟಗಾರರೇ ಆಗಿರ್ಲಿ, ನಕಲಿ ಜಾತಿ ಪ್ರಮಾಣ ಪತ್ರದ ಶೂರರು ಎಷ್ಟು ಕೇಸುಗಳನ್ನ ಹಾಕಿದ್ದಾರೋ, ಎಷ್ಟು ಜನರನ್ನು ಜೈಲಿಗೆ ಕಳಿಸಿದ್ದಾರೋ, ಸಮಾಜದಲ್ಲಿ ಅವ್ರದೇ ಆದಂತ ಡಿಫ್ರೆಂಟ್ ಕೊಡುಗೆ. ಮಠಾಧಿಪತಿ ಒಂದು ಸಂಘಟನೆಯ ಗೌರವಾಧ್ಯಕ್ಷ, ಮಠಾಧಿಪತಿಯ ರಾಜ್ಯಾಧ್ಯಕ್ಷರಲ್ಲಿ, ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲೆಯಲ್ಲಿರ್ತಕ್ಕಂಥ ಹೋರಾಟಗಾರರಲ್ಲಿ ಏನ್ ಕಿಸ ದಬಾಕ್ತಾ ಇದ್ದಾರೆ. ಮಾತೆತ್ತಿದ್ ನೀನೇ ದಬಾಕಿದ್ದು ಹೇಳು ಅಂತ ಕೇಳ್ತಾರೆ ಮಠಾಧಿಪತಿ ಬಾಯಲ್ಲಿ ಬರೋದು. ಸರಿಯಪ್ಪ, ನಾನು ಇದನ್ನ ಮಾಡ್ತಾ ಇದ್ದೀನಿ, ನೀನೇನ್ ಮಾಡ್ತಿ? ಸಮಾಜದವರು ನೀ ಮಾಡ್ಲಿ ಅಂತ ಕುಂದ್ರಿಸಿರೋದು, ಅವ್ರು ಕೇಳೋರ್ ಮಾಡಕ್ಕಲ್ಲ. ನೀವು ನೀವು ಬಂದಿರೋದೇ ಸಮಾಜದ ಕೆಲಸ ಮಾಡ್ಲಿಕ್ಕೆ. ಸಮಾಜದ ಕೆಲಸ ಮಾಡಕ್ಕಾಗಲ್ಲ ಅಂತಂದ್ರೆ ಹೋಗು, ಅವ್ರು ಏನ್ ಲೆಕ್ಕ ಕೊಡ್ತಾರೋ ಅವ್ರ ಆಡಳಿತಾಧಿಕಾರಿಗಳೇ. ಓಬಳಪ್ಪನವರೇ, ಶರಣ ಶರಣಾರ್ಥಿ. ಯಾರು ತಿಳ್ಕೋಬೇಕು, ಯಾರು ಮಾಡ್ಬೇಕು? ಆ ಟ್ರಸ್ಟಿಗಳೇ ಇರ್ಲಿಲ್ಲ ಈ ಸಲ ಜಾತ್ರೆಯಲ್ಲಿ. ಅದನ್ನ ಕೇಳೋದಕ್ಕೆ ಧೈರ್ಯ ಅಲ್ವಾ ನಿಮ್ಗೆ ರಾಜಕಾರಣಿಗಳೇ? ಓ, ನೀವೇ ಐತಿರಲ್ಲ ಅದ್ರಲ್ಲೂ. ಸತೀಶ್ ಜಾರಕಿಹೊಳಿ ಅವರು, ಈ ಕಡೆ ಕೆ ಎನ್ ರಾಜಣ್ಣನವರ ಮಿಸಸ್ ದಾವಣಗೆರೆ ಬಿ ವೀರಣ್ಣ, ರಾಯಚೂರು ಎಲ್ಲಿ ಹೋಯ್ತು ಸಮಾಜದ ಗತ್ತು ಗಾಂಭೀರ್ಯ? ಮಾತೆತ್ತಿದ್ರೆ ಹೇಳ್ತೀರಾ ವಾಲ್ಮೀಕಿಯವರ ಗತ್ತು ದೇಶಕ್ಕೆ ಗೊತ್ತು. ನಮ್ಮ ಮಾನ ಮರ್ಯಾದೆಯನ್ನ ನಾವೇ ತಗೊಳ್ಳೋ ಅಂತ ತಗೊಳ್ತಾ ಇದ್ದೀವಿ ಅಂತ ಅನ್ಸುತ್ತೆ. ನಿಮಗೇನಾದ್ರೂ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಮೀಸಲಾತಿ ಕ್ಷೇತ್ರದಿಂದ ಹೊರಗಡೆ ಬಂದು ಜನರಲ್ ಕ್ಷೇತ್ರದಲ್ಲಿ ನಿಂತು ನೀವ್ ಗೆಲ್ರಿ. ಅಲ್ಲಿ ಬಿಡಿ ಹೋರಾಟಗಾರರಿಗೆ. ಹಿಂದೆ ಹೋರಾಟಗಾರರು ಹೋರಾಟಗಾರರು ಅಂತ ಬಂದು ಹಾರಾಟಗಾರರಾದ್ರು ಹೋರಾಟಗಾರರು ಆದ್ರು. ಯಾರು ರಿಯಲ್ ಹೋರಾಟಗಾರರು ಇದ್ದಾರೆ ಸ್ವಲ್ಪ ಜನ, ಅವ್ರಿಗೆ ಮಾತ್ರ ನಾನು ಬೆಲೆ ಕೊಡೋದು. ನಮಸ್ಕಾರ.